ಹಾಯ್ ಎಲ್ಲ ನಮಸ್ಕಾರ, ಮಾತನಾಡಿಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಅಂತಿದ್ದೀರಿ ನಿಮ್ಮ ಬೀಣಿ ಬಲಿ ಎಂತ ಐತೆ ತಕೊಬಂದು ಹಂಗೆ ಇಟ್ಟಿದೆ ಅಂತ. ಈಗ ಅಪ್ಪ ಎಲ್ಲ ಹೇಳ್ತಿದ್ರು ಅದು ಸೇಲ್ ಮಾಡ ಹಾಗೆಲ್ಲ ಅಂದ್ರೆ ಈಗ ಅನ್ಸ್ತು ನಮ್ಮದೇ ಓನ್ ಹಿಡ್ಕೊಂಡು ಈಗ ವಾಪಸ್ ಸೇಲ್ ಮಾಡ್ರೆ ಸರಿ ಅಲ್ಲ. ನಾವು ಅದನ್ನ ನೆಡ್ಸ್ರೆ ಮಾತ್ರ ಈಗ ಅದು ಇಂಜಿನ್ ಇಲ್ಲ ಅನ್ಕೊಂಡೆ ಒಂದ್ರಾಗ್ಲಿ ಹತ್ತಿದ್ದೆ. ನಾವು ಬೈಕ್ ತಕೊಂಡೇ ಹೋಗ್ಲಿ ಯಪ್ಪ, ಅದು ಕಂಡ್ರೆ ನಂಗೆ ಮುಚ್ಚಿಡ್ರು ಹಾಗೆ ಆಗ್ತದೆ ಅದಕ್ಕೋಸ್ಕರ. ಈಗ ಇದರಿಂದ ಈಗ ಇಂಜಿನ್ ಇಳಿಸುವ ಕಾರ್ಯಕ್ರಮ. ಈಗ ಪೆಟ್ರೋಲ್ ಇಲ್ಲ ಕಡೆ, ಪೆಟ್ರೋಲ್ ಎಲ್ಲ ಆವಿಯಾಗಿದೆ. ನೀವು ಪೆಟ್ರೋಲ್ ತಗೋ ಬರ್ತಾರೆ. ಆಯಿಲ್ ಎಲ್ಲ ಇಳ್ತೈತಲ್ಲ ಕಡೆ. ಈ ಸೈಡ್ ಬರ ಸ್ವಲ್ಪ ಹಾಕಿ ಬಿಚ್ಚಿರುಗಡ ನೆಲ.
ಇದು ಒಂದಿತ್ತು ಮಾರ ಬಿದ್ರೆ ಅಂತಿಲ್ಲ, ಇನ್ನೊಂದು ತೆಗೆದ ಎಂತೆಲ್ಲ ಕಾಚಿ ಕತ್ತ ಮೇಲೆ.
ಹೆರ್ತಗೋ ಅಲ್ಲೇ ಹೆರ್ತಗೋ.
ಬನ್ನಿ ಮಾಡ್ದು. ಇದು ಎಷ್ಟು ಬಾಳ ಇತ್ತು ಮಾರ.
ಇದೀಗ ಅದಕ್ಕೆ ಪೆಟ್ರೋಲ್ ತಗೊಬರ್ತೀನಿ. ಈಗ ನನಗೆ ಈಗ ನನಗೆ ಕೊಡುವುದು ಇಲ್ಲ ಈಗ ಪೆಟ್ರೋಲ್. ಮತ್ತು ಕ್ಯಾನ್ ಇಲ್ಲ ಅಲ್ಲಿ. ಈಗ ಬಾಟ್ಲಿ ತಗೋ ಹೊರ ಕೊಡೋದಿಲ್ಲ. ಇದು ಇದ್ರ ಕೊಡ್ತರು ಅಂಬುದೇ ಡೌಟ್. ಇದಕ್ಕೆ ಪೆಟ್ರೋಲ್ ಇಲ್ಲದೆ ಸ್ಟಾರ್ಟ್ ಮಾಡ್ಕೊತಿಲ್ಲ ಈಗ ರಗಳೆ.
ಸ್ಟಾರ್ಟ್ ಮಾಡಿ ಇಟ್ಟ. ಬಲಿ ಎಲ್ಲ ಇತ್ತ ಮರ, ಮತ್ತೆ ಅಂತ ಅದು ಹಾಗೆ ಇಟ್ಟರೆ ಮತ್ತೆ ಅಂತ ವೇಸ್ಟ್. ಮತ್ತು ಸುಮ್ಮನೆ ಕಾಮೆಂಟಾಗೂ ಹೇಳ್ತೇಕಂತ್ರಿ, ನಿಮ್ದು ಎಂತ ಐತೆ ಮರ, ದೋಣಿ ಅಂತ ಐತೆ, ದೋಣಿ ಅಂತ ಐತೆ. ಅದಕ್ಕೆ ಎಂಥದವ್ರು ಆಯ್ಲಿ ಕೆಳಗೆ ಇಳಿಸಿ ಬಿಡು ಒದ್ದಾಡಿ. ಹೊಗೆ ತುಂಬ ಬರುತ್ತೆ. ಫೈನಲಿ ಸ್ಟಾರ್ಟ್ ಆಗಿತ್ತು, ಆಯಿಲ್ ಇತ್ತು. ಯಾವ ನಮ್ನಿ ಹೊಗೆ? ನಮ್ಗೆ ಅಷ್ಟು ಈ 8 HP engine ಬಗ್ಗೆ ಎಲ್ಲ ಅಷ್ಟು ಗೊತ್ತಿಲ್ಲ ಆಯ್ತಾ. ಆದರೆ ನಮ್ಮ ಅಭಿ ಅವರು ಒಳ್ಳೆ ಇಂಜಿನ್ ಡ್ರೈವರ್ ಅಂಬ್ರ, ಅವ್ರಿಗೆ ಒಂದು ಹೇಳಿದೆ, ಕೇಂಡಿ ಇದೆ ಅಭಿ ಹತ್ರ. ಅವ್ನು ಹೇಳಪ್ಪ, ಇದು ಫಸ್ಟಿಗೆಲ್ಲ ಹೊಗೆ ಬತ್ತ, ಹಾಗೆ ಸ್ಟಾರ್ಟಿಗೆ ಇಡು ಮರ ಅಂತ. ಏ ಕೈ ಮೂಗ ಕೈ ಮುಗಿತಾಳೆ, ಇದನ್ನು ಹೊಗೆ ಬಿದ್ಕೊಂಡೆಲ್ಲ ಎಲ್ಲ ಬೆಂಕಿ ಗಿಂಕಿ ಬೀಳ್ತನಕ ಓಡ ಬಾಗಿಲು ಹಾಕೊಳಗ ಮಕ್ಕಳು ಸತ್ತವ್ರು ಅಡ್ಡಿಲ್ಲ. ಹೋಗ ಬಾಗಿಲು ತೆಗಿ ಮಾಡ್ತೀಯ. ನೀರ್ ಹಾಕುದ? ನೀರ್ ಹಾಕಂತಲ್ಲ ಹಿಂಗ. ಏಯ್, ನೀ ಹೆದರ್ಕಂತಿಲ್ಲ? ಅವ ನೀವೊಂದು ಇಂಜಿನ್ ಡ್ರೈವರ್ ಐಲಾಗಿತ್ತಲ್ಲ. ಅದೇ ಅದೇ ಬೆಂಕಿ ಬಿಡೋದಿಲ್ಲ ಮಾಡ್ತಿದ್ದ ನೀ, ಅದು ನೀರು ಆನ್ ಮಾಡಿರ್ತೀನಿ. ಅದರಲ್ಲಿ ಪಟ್ಬಲಿಗೆಲ್ಲ ಬಂಗಡಿ ಇತ್ತಂಬ್ರ ಅಲ್ಲಾಗೆ ನಾನು ಈ ಇಂಜಿನ್ ಎಲ್ಲ ಕಂಡು ಈ ನಮ್ಮನೆ ಹೊಗೆ ಎಲ್ಲ ಬತ್ಕೊಂಡ್ರೆ ಹೆದರಿಕೆ ಆಯ್ತು. ಇದನ್ನ ತಕೊ ಹೊರ ಆಮೇಲೆ ನಾವು ತೆಗಿಲಂತೆ. ಈಗ ಒಂಚೂರು ಕ್ಲಿಯರ್ ಆದ ಬಂತಾಗ, ಆಗಳಿಗಿಂತ ಹೊಗೆ ಈಗ ಒಂಚೂರು ಏನಾಗಿತ್ತ? ರಿವರ್ಸ್ ಹಾಕ್ರೆ ಮಾತ್ರ ರಿವರ್ಸ್ ಹಾಕಿ ಎಂತ ಮಾರ.
ರಿವರ್ಸ್ ಬಿಡುದಿಲ್ಲ. ಅಯ್ಯಯ್ಯ, ಅವ ಬಾ. ಈ ಜನ ಎಲ್ಲಿ ಇಲ್ಲಿ ನೋಡ್ಕೊಂಡಿರಿ, ಈ ನಮ್ನಿ ಇದು. ಏ, ನೀರಾಗಮ್ಮ. ಆಗ ಅಲ್ಲಿ ಕಾಣು, ಐ ಕಮ್ಮಿ ಆಯ್ತು ಕಾಣ, ಅಲ್ಲಿ ಕಾಣ. ನೀ ಅಲ್ಲಿ ಆನ್ ಮಾಡಿ ಮತ್ತೆ ಬೋರಿಂಗ್ ಇದ. ಇದು ಇನ್ನೂ ಕಮ್ಮಿ ಅಲ್ಲ, ಒಂಚೂರು ಕಮ್ಮಿ ಆಯ್ತು ಬಿಟ್ರೆ ಮತ್ತೆ ಅಂತಿಲ್ಲ. ನೀವೆಲ್ಲ ನೆಗೆಟ್ರು ಅಡ್ಡಿಲ್ಲ, ಅದು ನಮ್ಗೆ ಅಷ್ಟೇ ಅಂದ ಅಷ್ಟು ಇಂಜಿನ್ ಬಗ್ಗೆ ಎಲ್ಲ ಗೊತ್ತಿಲ್ಲ ನಮ್ಗೆ. ಅಂದರೆ ಈ ದೋಣಿ ಎಲ್ಲ ಇಂಜಿನ್ ಎಲ್ಲ ಹಿಡ್ಕೊಂಬಗೆಲ್ಲ ಬರುತ್ತೆ. ಇಂಜಿನ್ ಎಲ್ಲಿಂದ ಬೇಕಾದ್ರೆ ಬೇಕಾದ್ರೆ ಸುತ್ಕೊಂಡು ಯಾವ ಬದಿ ಬೇಕಾದ್ರೆ ಇಟ್ಟಿ ಬರ್ಲಕ್ಕ ದೋಣಿ ಅದೆಲ್ಲ ಅದೆಲ್ಲ ಬರುತ್ತೆ. ಇದ್ರ ಬಗ್ಗೆ ನಾವು ಬರೀ 25 ಇಂಜಿನ್ ಎಲ್ಲ ಹಿಡೋದಲ್ಲ, ಅದರ ಒಂದು ಸ್ವಲ್ಪ ಅವ್ರಿಗೆ ಗೊತ್ತಿತ್ತು. ಇದು ಈ ನಮ್ನಿ ಹೋಗಿ ಕರ್ತ್ಕೊಂಡ್ರೆ ಹೆದರಿಕೆ, ನಾವು ಸ್ವಲ್ಪ ಹೆದರ್ಕೊಂಡಿದ್ದು. ಮತ್ತೊಂದು ಜನ ನಾಪತ್ತೆ ಆಯ್ತು. ಅಮ್ಮ ಒಳ್ಳೆ ಹುಕ್ಕೊಂಡಿದೆ ಅಂದಾಗೆ ಈಗ ದೋಣಿ ತಗೋಪದೆ ಹಂಗೀಗ ಅದು ಇಲ್ಲ ಈಗ ಕಾಂಬ ಈಗ ಯಾರು ದೋಣಿ ಇಳಿಸೋದು ಭಯಂಕರ ಕಷ್ಟ ಇತ್ತು. ಮತ್ತು ನೀವೆಲ್ಲ ಕೇಂದಿರ್ಬೇಡಿ, ಮತ್ತು ನಿಮ್ಮ ದೋಣಿ ಅಂತ ದೋಣಿ ಅಂತ ಐತೆ ಅಂದು. ಈ ಥರದ್ದೆಲ್ಲ ಆರಲ್ಲ, ಇಳ್ಸೋಕೆ ಹೆದರಿಕೆ ಅದು. ಅದು ಅಲ್ಲದೆ ಅದು ಹಳಿ ಇಂಜಿನ್ ಅಲ್ಲ, ತಗೋಬಿಗೆ ಹೆದರಿಕೆ ಆತು. ಎಲ್ಲರೂ ಮಧ್ಯದಲ್ಲಿ ನೀರಾಗೆಲ್ಲ ಹಾಳಾಯ್ತಂದ್ರೆ ಅಯ್ಯ ಅಮ್ಮ, ಅಲ್ಲಿಂದ ತೊಳ್ಸ್ಕೊಬ್ಬಗೂ ಆತಿಲ್ಲ, ದೊಡ್ಡ ಹೋರಿ ಕಣಗಿತ್ತು ಆ ದೋಣಿ. ಅದಕ್ಕೋಸ್ಕರ ಸಣ್ಣದಾರು ಕಾಣ್ಲಿಕ್ಕಿತ್ತು. ಅದು ಹೊಸ ಇಂಜಿನ್ ಹಾಕ್ರು ಅಡ್ಡಿಲ್ಲ. ಅವರು ಈಗ ಸಮ ಮಾಡ್ಕೊಂಡೆಲ್ಲ ಬೈಂತದೆಲ್ಲ ಫುಲ್. ಆ ಟೈಮ್ ತಕ ಬಂದಲ್ಲೇ ಎಷ್ಟು 15,000ನ 16,000 ಕೊಟ್ಟು ಸಮ ಮಾಡಿತ್ತು ಫುಲ್. ಈಗ ಒಂಚೂರು ಕಮ್ಮಿ ಆಯ್ತು. ಓ, ಈಗ ಕಮ್ಮಿ ಆಯ್ತು. ಮತ್ತೆ ಮತ್ತೆ ರೈಸ್ ಮಾಡೋದು ಫುಲ್ ವೈಕ್ ಅದು. ಗೇರ್ ಹಾಕಮ್ಮ, ರಿವರ್ಸ್ ಹಾಕಿದ್. ಮತ್ತೆ ಅದು ಇಂಜಿನ್ ಬೋರ್ಡ್ ತಗೊಬರ್ಕಲ್ಲ ಮಾರದು. ಇನ್ನು ಮುಂದೆ ಕಾಂಬ ಈ ದೋಣಿ ಯಾರು ಗೊತ್ತಾ ಇಲ್ಲಿ ಮುಂದೆ ಕಹಾಣಿ. ಈ ವಿಡಿಯೋ ಇಷ್ಟೇ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.